ಪಜೆ ಪಂಡ ಬೊಲ್ಪು ಮುಟ್ಟಲ ಜೆರ್ತನ ಇಪ್ಪಂದೇನು.
ಅವರಿಗೆ ಎಷ್ಟು ಜೋರು ನೋವಿತ್ತು ಅಂತ ಹೇಳಿದರೆ ಹತ್ತು ದಿವಸದಿಂದ ಅವರು ನಿದ್ರೆ ಕೂಡ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ನೋವಿತ್ತು.
ಕುಲ್ಲರ್ಲ ಇಡೀ ಮುಳ್ಳು.
ಎಂಡೋಸ್ಕೋಪಲ್ಲಿ ಗಡ್ಡೆಯನ್ನು ತೆಗೆದು ಪುನಃ ಡ್ಯೂರವನ್ನು ಹೊಲಿಯುವಂಥ ವಿಧಾನ ಇಷ್ಟರವರೆಗೆ ಪ್ರಪಂಚದಲ್ಲಿ ಯಾರೂ ಮಾಡಿಲ್ಲ. ಇದು ನಾವು ಫಸ್ಟ್ ಟೈಮ್ ಇಲ್ಲಿ ಎಸ್ ಡಿ ಎಂ ಆಸ್ಪತ್ರೆ ಉಜಿರೆಯಲ್ಲಿ ಮಾಡಿದ್ದೇವೆ. ಶ್ರೀಮತಿ ಧರ್ಣಮ್ಮ ಅವರು ಅರವತ್ತೈದು ವರ್ಷದ ಮಹಿಳೆ. ಅವರಿಗೆ ಬೆನ್ನು ನೋವು ಮತ್ತು ಕಾಲು ನೋವು ತುಂಬ ಜೋರಾಗಿ ಬಂದಿತ್ತು. ಅವರಿಗೆ ಎಷ್ಟು ಜೋರು ನೋವಿತ್ತು ಅಂತ ಹೇಳಿದರೆ ಹತ್ತು ದಿವಸದಿಂದ ಅವರು ನಿದ್ರೆ ಕೂಡ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ನೋವಿತ್ತು. ಸೊ ಅವರಿಗೆ ಎಮ್ ಆರ್ ಐ ಸ್ಕ್ಯಾನ್ ಮಾಡಿದಾಗ ಅವರಿಗೆ ಬೆನ್ನ ಹುರಿಯಲ್ಲಿ ಅಂದರೆ ನರಗಳ ಒಳಗೆ ಗಡ್ಡೆ ಬೆಳೆದಿರುವುದು ಗೋಚರ ಆಯಿತು. ಸೊ ಗಡ್ಡೆ ಸಾಧಾರಣ ಒಂದು ಇಂಟು ಒಂದು ಇಂಟು ಮೂರು ಸೆಂಟಿಮೀಟರ್ನಷ್ಟು ದೊಡ್ಡದಿತ್ತು. ಸೊ ಈ ಗಡ್ಡೆಗೆ ನಾರ್ಮಲಾಗಿ ಬೆನ್ನ ಮೂಳೆಯನ್ನು ಓಪನ್ ಮಾಡಿ, ಬೆನ್ನ ಮೂಳೆಯನ್ನು ಕಟ್ ಮಾಡಿ, ಸ್ಪೈನಲ್ ಕಾರ್ಡನ್ನು ಓಪನ್ ಮಾಡಿ, ಮತ್ತೆ ಗಡ್ಡೆ ತೆಗೆದು ಮತ್ತೆ ಪುನಃ ಸ್ಪೈನಲ್ ಕಾರ್ಡನ್ನು ಸ್ಟಿಚ್ ಮಾಡಿ ಕ್ಲೋಸ್ ಮಾಡಿ, ಮತ್ತೆ ಮಾಂಸ ಮತ್ತು ಚರ್ಮವನ್ನು ಹೊಲಿದು ಆಪರೇಷನ್ ಮಾಡೋದು ಇದು ಸಾಧಾರಣದ ವಿಧಾನ. ಬಟ್ ನಾವು ಏನು ಮಾಡಿದ್ದೇವೆ ಅಂತ ಹೇಳಿದರೆ ಇದನ್ನು ಎಂಡೋಸ್ಕೋಪಲ್ಲಿ ಮಾಡಿದ್ದೇವೆ. ಎಂಡೋಸ್ಕೋಪ್ ಅಂತ ಹೇಳಿದರೆ ಒಂದು ಸೆಂಟಿಮೀಟರ್ನಷ್ಟು ಗಾಯ, ಅದರಲ್ಲಿ ನಾವು ಎಂಡೋಸ್ಕೋಪನ್ನು ಒಳಗೆ ಹಾಕಿ ಗಡ್ಡೆಯನ್ನು ಹೊರಗೆ ತೆಗಿತೇವೆ. ಗಡ್ಡೆಯನ್ನು ತೆಗೆದ ಮೇಲೆ ಸ್ಪೈನಲ್ ಕಾರ್ಡನ್ನು ಕ್ಲೋಸ್ ಮಾಡಬೇಕಾಗ, ಅಂದರೆ ಸ್ಪೈನಲ್ ಕಾರ್ಡನ್ನು ಓಪನ್ ಮಾಡಿದ್ದನ್ನು ನಾವು ಪುನಃ ಸೂಚರ್ ಮಾಡಬೇಕಾಗತ್ತೆ. ಅದನ್ನು ನಾವು ಎಂಡೋಸ್ಕೋಪಲ್ಲೇ ಮಾಡಿದ್ದೇವೆ, ಬೇರೆ ಯಾವುದೇ ಓ ಓಪನ್ ಮೆಥಡಲ್ಲಿ ಮಾಡಿಲ್ಲ. ಎಂಡೋಸ್ಕೋಪಲ್ಲೇ ನಾವು ಪುನಃ ಸ್ಪೈನಲ್ ಕಾರ್ಡನ್ನು ಕ್ಲೋಸ್ ಮಾಡಿ ಪೇಷಂಟಿಗೆ ಇಮಿಡಿಯೇಟಾಗಿ ನೋವು ಹೋಗಿದೆ, ಪೇಷಂಟ್ ಇಮಿಡಿಯೇಟ್ ನಡಿಲಿಕ್ಕೆ ಆಗಿದೆ. ಪೇಷಂಟಿಗೆ ಯಾವುದೇ ನೋವು ಆಪರೇಷನ್ ಬಳಿಕ ಇಲ್ಲ, ಬೆನ್ನು ನೋವಿಲ್ಲ, ಕಾಲು ನೋವಿಲ್ಲ. ಮತ್ತು ಒಂದು ಒಂದೂವರೆ ತಿಂಗಳ ಕಳೆದ ಮೇಲೆ ನಾವು ಎಮ್ ಆರ್ ಐ ಸ್ಕ್ಯಾನ್ ಮಾಡಿ ಗಡ್ಡೆ ಯಾವುದೇ ಅವಶೇಷ ಕೂಡ ಇಲ್ಲ, ಪೇಷಂಟಿಗೆ ಹಂಡ್ರೆಡ್ ಪರ್ಸೆಂಟ್ ರಿಕವರಿ ಆಗಿದೆ. ಸೊ ಇದು ಈ ಎಂಡೋಸ್ಕೋಪಲ್ಲಿ ಗಡ್ಡೆಯನ್ನು ತೆಗೆದು ಪುನಃ ಡ್ಯೂರವನ್ನು ಹೊಲಿಯುವಂಥ ವಿಧಾನ ಇಷ್ಟರವರೆಗೆ ಪ್ರಪಂಚದಲ್ಲಿ ಯಾರೂ ಮಾಡಿಲ್ಲ. ಇದು ನಾವು ಫಸ್ಟ್ ಟೈಮ್ ಇಲ್ಲಿ ಎಸ್ ಡಿ ಎಂ ಆಸ್ಪತ್ರೆ ಉಜಿರೆಯಲ್ಲಿ ಮಾಡಿದ್ದೇವೆ. ಸೊ ಇನ್ನು ಒಂದು ಆರು ತಿಂಗಳಲ್ಲಿ ಇದರನ್ನು ನಾವು ಇನ್ ಇಂಟರ್ನ್ಯಾಷನಲ್ ಜರ್ನಲ್ ಅಂದರೆ ಅಂತಾರಾಷ್ಟ್ರೀಯ ಸೈಂಟಿಫಿಕ್ ಜರ್ನಲಲ್ಲಿ ನಾವು ಇದನ್ನು ಪಬ್ಲಿಷ್ ಮಾಡಲಿಕ್ಕಿದ್ದೇವೆ. ಸೊ ನಾವು ಏನು ಮಾಡಿದ್ದೇವೆ ಅದಕ್ಕೆಲ್ಲ ನಮ್ಮ ಹತ್ರ ಪ್ರೂಫ್ ಇದೆ. ಸೊ ಇದನ್ನು ನಾವು ಪಬ್ಲಿಷ್ ಮಾಡ್ತೇವೆ. ಮತ್ತು ಇನ್ನು ಫ್ಯೂಚರಲ್ಲಿ ಇದೇ ಮೆಥಡಲ್ಲಿ ಹೆಚ್ಚಿನ ಡಾಕ್ಟರ್ಸ್ ಇದನ್ನು ಮಾಡಲಿಕ್ಕಿದ್ದಾರೆ. ಯಾಕಂತ ಹೇಳಿದರೆ ಇದರಲ್ಲಿ ಓಪನ್ ಸರ್ಜರಿಗಿಂತ ತುಂಬ ಬೆನಿಫಿಟ್ಸ್ ಇದೆ.
ಒಂದು ನಾಲೈದು ತಿಂಗಳು ತಿಂಚಿ ಬಾರಿ ಬೇನೆ ಮಂಡ ನಡಪರ ಪೆದಿಜಿ ಕುಲ್ಲರ ಪೆದಿಜಿ ಪಜೆ ಪಂಡ ಬೊಲ್ಪು ಮುಟ್ಟಲ ಜೆರ್ತನ ಇಪ್ಪಂದೇನು ಬೊಲ್ಪು ಮಡ್ತದಿ ಬೆದೇರು.
ಆತ್ಲ ಬೇನೆ ಉಲಾಯಿ ಪಿದಾಯಿ ಪೋರ್ಲ ಆಪುಜಿ, ಎಂಚಿನ ಮಲ್ಪರ್ಲ ಆಪುಜಿ. ಅಂಚ ಬೊಕ ಉಜಿರೆಗ್ ಬತ್ತ. ಉಜಿರೆ ಬತ್ತುದು ನಾಲ್ ಮೂಜಿ ತಿಂಗೊಳು ಒಟ್ಟು ಮೂಜಿ ಮಾತ್ರೆ ದೆತ್ತೊಂದು ಮೂಜಿ ಇಂಜೆಕ್ಷನ್ ಕೊರೊಡು ಪಂಡೆರ್. ಅವುಲ ದೆತ್ತೊಂದು ಆಂಡ್. ಎಂಕ್ ಬುಕ್ಕ ಪಂಡೆ ಆರೆಡ ಡಾಕ್ಟ್ರೇಟ, ಎಂಕ್ ತಡೆಯರೆ ಇರುಜಿ, ಉಂದು ಆವಡ ದಾಯ್ತ ಮಲ್ಪುನ ಎಂಕ್ ಆ ಮಾತ್ರೆಡ್ ಜೋರೇ ಆಪುಂಡು ಪಂಡೆ. ಬೊಕ್ಕ ಅಂಚ ನಿಕುಲು ಕುಡ್ಲ ಪೋತು ಉಂದು ದೆಪ್ಪಾವೊಂದು ಬಲ್ಲೆ ಪಂಡೆರ್. ಆವು ಪಂಡುದು ಬೊಕ ಅಂಚ ಪೋತು ದೆಪ್ಪಾವೊಂದು ಬತ್ತುದು ಅತನಗ ಆಪರೇಷನ್ ಆವೊಡು. ಬೊಕ ಆರ್ ಕುಡ್ಲದ ಡಾಕ್ಟ್ರ್ ಬತ್ತು ಪಂಡೆರ್, ನನೊಂಜಿ ದೆಪ್ಪಲೆ ಮಾರ್ರೆ ಪಂಡೆರ್. ಪಿರ ಪೋತು ಪಿರ ಒಂಜಿ ದೆಪ್ಪಾವೊಂದು ಬತ್ತುದು ಐಟ್ ಪೂರ ಗೊತ್ತಾಂಡ್ ಇಂಚನೆ ಇಂದ್. ಅಂಚ ಆಪರೇಷನ್ ಮಲ್ಪೊಡತ್ತಮ್ಮ ಕೇನ್ ಪಂಡೆ. ಆಪರೇಷನ್ ಮಲ್ಪುನ ಎಂಕ್ ಚೂರ್ಲ ಪೋಡಿಗೆ ಇಜ್ಜಿ, ಎಂಕ್ ತಡೆವರೆ ಇರುಜಿ ಒಟ್ಟಾರೆ. ಆತ್ ಜೋರಾತಿತ್ತು ನಂಗೆ. ಎಂಚ ನಿದೇರ್ವೆ ಮಾತೆರ್ ಜೆರ್ಪುನಗ ಏನ್ ಇಂಚ ಜೆರ್ಪುನ ಅಂದ್ ಅಂಚ ಮಾತ ಆವೊಂದಿತ್ತು ಎಂಕ್. ಏತ್ ದಿನೊಟ್ಟು ಕುಲ್ಲುದೆ ನರಕ ಕುಲ್ಲರ್ಲ ಆಪುಜಿ, ಇಡೀ ಮೂಲು ಉಡೆತ್ತಾರ್ ನೆಟ್. ಬಾರಿ ನಡಪರೆ ಕಾರ್ ಇಂಚ ಜಾರೊಂದು ಪೋಪುನ ಅಡೆ ಮುಟ್ಟ ಅವ್ಲು ಆಪುಜಿ ಬುಕ್ಕೊ ಅಲ್ಲೇ ಬುಲ್ತೊಂದು ಇತ್ತು ನಾವು ರಾತ್ರಿ ಎಲ್ಲ. ಬಂಜಿಗೆಲ್ಲ ಬೊಡ್ಚಿ ದಾಲ ಬೊಡ್ಚಿ ಆತ್ ದಿನ ನರಕ ಬಾರಿ ಬತ್ತೆ.
ಆಪರೇಷನ್ ಆಯಿ ಬೊಕ್ಕ ಪೂರ
ಆಯ್ನ ಎನಕ್ಕೂ ದಾಲ ಇಜ್ಜಿ, ಬಾರಿ ಎಡ್ಡೆ ನಾನು ಊತೇರು ಡಾಕ್ಟ್ರ್ನಕ್ಲ ಬೊಕ ಐಸಿಡ್ ಇಪ್ಪುನಗಲ ಮೂಲು ಬೆಡ್ ಪೂಂಡ ಪನ್ನೆಡುಕಲ ಗಲ್ಗೆ ಗಲ್ಗೆಡೆ ಬತ್ತುದು ಊಂತಿತ್ತೆರ್ ಬೇರೆ ಡಾಕ್ಟ್ರು. ಸಿಸ್ಟರ್ನಗಲ ಬಾರಿ ಎಡ್ಡೆ ಉಪೇದೆರ್ ನಾನು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.